ಕೋಲಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರೇ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಮಂಗಮ್ಮ ಮುನಿಸ್ವಾಮಿ ಮೇಡಮ್ ಅವರೇ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರೇ ಹಾಗೂ ನಮ್ಮ ತಾಲೂಕಿನ ಇಒರವರೇ ಹಾಗೂ ಎಲ್ಲ ಕನ್ನಡ ವೇದಿಕೆಯ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳೇ ಗುರು ಹಿರಿಯರೇ ಹಾಗೂ ಪ್ರೀತಿಯ ಮಕ್ಕಳೇ ಮಾಧ್ಯಮ ಮಿತ್ರರೇ ಸಾರ್ವಜನಿಕ ಬಂಧುಗಳೇ ಇವತ್ತು ನಾವು ನೂರ ಮೂವತ್ತೆಂಟನೇ ಡಿ ವಿ ಜಿ ಅವರ ನೂರ ಮೂವತ್ತೆಂಟನೇ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ಇದು ನಾವಿರ್ತಕ್ಕಂತ ಸ್ಥಳ ಡಿ ವಿ ಜಿ ರವರು ಹುಟ್ಟಿ ಬೆಳೆದು ಜೀವನ ಮಾಡಿದಂತ ಸ್ಥಳ ಇದು ಇವತ್ತು ಶಾಲೆಯಾಗಿ ಮಾರ್ಪಟ್ಟಿದೆ ನಿಜಕ್ಕೂ ಕೂಡ ನಾವು ಅವರು ಹುಟ್ಟಿರ್ತಕ್ಕಂತ ಜೀವನ ಮಾಡಿರ್ತಕ್ಕಂತ ಈ ಒಂದು ಮಣ್ಣಿನ ಮೇಲೆ ನಿಂತು ಮಾತಾಡ್ತಕ್ಕಂಥದ್ದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದೇ ನಮ್ಮ ನಮ್ಮ ಅದೃಷ್ಟ ಅಂದ್ರೆ ತಪ್ಪಾಗಲ್ಲ ಡಿ ವಿ ಜಿ ರವರು ಹಲವಾರು ಕೃತಿಗಳನ್ನ ಬರೆದಿದ್ದಾರೆ ಅದರಲ್ಲಿ ಅವರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನ ತಂದು ಕೊಟ್ಟಂತ ಕೃತಿ ಮಂಕುತಿಮ್ಮನ ಕಗ್ಗ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಅದು ಒಂದು ಕಿರೀಟ ಪ್ರಾಯವಾದದ್ದು ನಿಜವಾಗ್ಲೂ ಕೂಡ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಮಾಡ ಆಯ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೃತಿ ಅದು ಸರಿ ಡಿ ವಿಜಿ ಅವರು ಹೇಳ್ತಾರೆ ನನ್ನ ಒಂದು ಕೃತಿ ಮಂಕುತಿಮ್ಮನ ಕಗ್ಗ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಆಗದೇ ಇದ್ರೂ ಪರವಾಗಿಲ್ಲ ಯಾಕಂದ್ರೆ ಅದನ್ನ ರಚಿಸಿರ್ತಕ್ಕಂಥವ್ರು ಮಂಕುತಿಮ್ಮ ಅಂತ ಅವರ ಒಂದು ಮನೋಭಾವ ಹೇಗಿತ್ತು ಅನ್ನೋದಕ್ಕೆ ನಾನು ಇದೊಂದು ಸಣ್ಣ ಉದಾಹರಣೆಯನ್ನ ಹೇಳ್ದೆ ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ ಕುದುರೆ ನಿಂದು ನೀನ್ ಬೇಳ್ವೆ ಮದುವೆಗೋ ಮಸಣಕ್ಕೋ ಹೋಗ್ಯ ಸೊ ಯಾವ ರೀತಿ ಒಂದು ಅವರ ಬದುಕು ಇತ್ತು ಅಂತಂದ್ರೆ ಕಷ್ಟಗಳನ್ನೇ ಕುಳಿದು ಬಂದಂತವ್ರು ತಮ್ಮ ಚಿಕ್ಕಂದಿನಿಂದಲೂ ಕೊನೆವರೆಗೂ ಕೂಡ ಕಷ್ಟಗಳಲ್ಲೇ ಬೆಳೆದಂಥವ್ರು ಒಂದು ಸಾರಿ ಡಿ ಜಿ ಅವರನ್ನ ಅವರ ಸಂಬಂಧಿಕರು ಒಂದು ಸಮಾರಂಭಕ್ಕೆ ಆಹ್ವಾನ ಮಾಡ್ತಾರೆ ಡಿ ವಿ ಜಿ ಅವರಿಗೆ ಹೋಗೋದಿಕ್ಕೆ ಆಗೋದಿಲ್ಲ ಅವರು ತಮ್ಮ ಹೆಂಡತಿಯಾದಂತ ಭಾಗಿರಥಮ್ಮ ಅವರಿಗೆ ನೀನು ಆ ಸಮಾರಂಭಕ್ಕೆ ಹೋಗ್ಬಿಟ್ಬಾ ಅಂತ ಹೇಳ್ತಾರೆ ಡಿ ಜಿ ಅವರು ಬಂದು ಮನೆಗೆ ಬಂದು ನೋಡ್ತಾರೆ ಭಾಗಿರಥಮ್ಮ ಅವರು ಸಮಾರಂಭಕ್ಕೆ ಹೋಗಿರೋದಿಲ್ಲ ಬಂದು ಯಾಕೆ ಹೋಗ್ಲಿಲ್ಲ ಅಂತ ವಿಚಾರಿಸಿದಾಗ ಭಾಗಿರಥಮ್ಮ ಅವರು ಹೇಳ್ತಾರೆ ಕ್ಷಮಿಸಿ ನನ್ನಲ್ಲಿ ಇರ್ತಕ್ಕಂಥದ್ದು ಎರಡೇ ಸೀರೆ ನಾನು ಹುಟ್ಟಿರುವುದು ಒಂದು ಸೀರೆಯನ್ನ ಹುಟ್ಟಿದೀನಿ ಇನ್ನೊಂದು ಸೀರೆಯನ್ನ ಮಹಡಿಯ ಮೇಲೆ ಒಣಗ ಹಾಕಿದ್ದೀನಿ ಅನ್ನೋದಕ್ಕೆ ನಾನು ಹೋಗಲಿಲ್ಲ ಕ್ಷಮಿಸಿ ಆದರೆ ಸೀರೆಯನ್ನು ತಂದುಕೊಡಿ ಎಂದು ನಾನು ಹೇಳುತ್ತಿಲ್ಲ ನಾನು ಕೂಡ ಸ್ವಾಭಿಮಾನಿ ಈ ರೀತಿ ಹೇಳ್ತಾರೆ ಗಂಡರಿಗೆ ತಕ್ಕ ಹೆಂಡತಿ ಇತ್ತು ಆಕೆ ಕೂಡ ತುಂಬಾ ಸ್ವಾಭಿಮಾನಿಯಾಗಿತ್ತು ಡಿ ಅವರ ಕಗ್ಗಗಳನ್ನ ಹೋದ್ತಾ ಹೋದ್ರೆ ಜೀವನದ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಯಾವುದೇ ಸಮಸ್ಯೆ ಇರಲಿ ನಿಜವಾಗ್ಲೂ ಕೂಡ ಅದಕ್ಕೆ ನಮ್ಮ ಅಧ್ಯಕ್ಷರು ಹೇಳೋದಂಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಹಕ್ಕಿಯೊಳಗೆ ಹೊಳಗೆ ಅನ್ನವನು ಮೊದಲು ಕಂಡವರಾರು ಅಕ್ಕರದ ಬರಹಕ್ಕೆ ಮೊದಲಿಗರಾರು ಹಕ್ಕಿಯೊಳಗೆ ಅನ್ನವನು ಕಂಡ ಮೊದಲು ಕಂಡವರಾರು ಅಕ್ಕರದ ಬರಹಕ್ಕೆ ಮೊದಲಿಗರಾರು ಲೆಕ್ಕವಿಲ್ಲದ ಈ ಜಗತಿ ಲೆಕ್ಕವನ್ನು ಹರಿಸಿದ ಮುನ್ಕುತಿಮ್ಮ ಈ ರೀತಿ ಹೇಳ್ತಾರೆ ನಿಜವಾಗ್ಲೂ ಕೂಡ ಡಿ ಬಿ ಜಿ ಅವರ ಒಂದು ಅವರು ಮೆಟ್ರಿಕ್ ಇದನ್ನು ಕೂಡ ಪಾಸ್ ಮಾಡದೆ ಹೋದ್ರು ಕೂಡ ಅವರಲ್ಲಿದ್ದಂತಹ ಅಪಾರವಾದಂತ ಜ್ಞಾನ ಭಂಡಾರಕ್ಕೆ ಪದ್ಮ ವಿಭೂಷಣ ಪದ್ಮಭೂಷಣ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಅವರನ್ನು ಹರಿಸಿ ಬಂತು ಮಡಿಕೇರಿಯಲ್ಲಿ ನಡೆದಂತ ಹದಿನೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರು ಕೂಡ ಅವರಾಗಿದ್ದರು ಎದ್ದೆದ್ದು ಹೋಲುತ್ತಿವೆ ಗುದ್ದಾಡಿ ಸೋತುಹೇ ಎದ್ದೆದ್ದು ಹೋಲುತ್ತಿಹೇ ಗುದ್ದಾಡಿ ಸೋಲುತ್ತಿವೆ ಗದ್ದಲವ ತುಂಬಿ ಪ್ರಸಿದ್ಧಿಯಾಗುತ್ತಿವೆ ಈ ರೀತಿ ತಮ್ಮ ಒಂದು ಪ್ರತಿಯೊಂದು ಸ್ತರದಲ್ಲೂ ಕೂಡ ಹೋರಾಟ ಅಂದ್ರೆ ಹೇಗಿರಬೇಕು ಜೀವನ ಅಂದ್ರೆ ಹೇಗಿರಬೇಕು ನೋವಿನಲ್ಲೂ ಕೂಡ ನಾವು ಗೆಲುವನ್ನ ಯಾವ ರೀತಿ ಪಡಿಬೇಕು ನಮ್ಮಲ್ಲಿ ಆತ್ಮವಿಶ್ವಾಸ ಅಂದ್ರೆ ಹೇಗಿರಬೇಕು ಸ್ವಾಭಿಮಾನ ಅಂದ್ರೆ ಏನು ಈ ರೀತಿ ಪ್ರತಿಯೊಂದನ್ನು ಕೂಡ ಅವರು ತಮ್ಮ ಕಗ್ಗಗಳ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ ಇವತ್ತು ಅವರು ನಮ್ಮ ಜೊತೆ ಇಲ್ಲದೆ ಹೋಗ್ಬೋದು ಅವರ ಚಿಂತನೆಗಳು ಅವರ ಆದರ್ಶಗಳು ನಮ್ಮೊಂದಿಗಿವೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಈ ಮುಳುಬಾಗಲಿ ಮಣ್ಣಿನಲ್ಲಿ ಹುಟ್ಟಿರೋದಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ ಡಿ ವಿಜಿ ಅವ್ರ ಇರ್ತಕ್ಕಂಥ ಈ ಸ್ಥಳದಲ್ಲಿ ನಾವು ಕೂಡ ಇಲ್ಲಿ ಇದೀವಲ್ಲ ಇಲ್ಲಿ ಜೀವನ ಮಾಡ್ತಾ ಇದೀವಲ್ಲ ಅನ್ನೋದೇ ಕೂಡ ಒಂದು ಹೆಮ್ಮೆಯ ಸಂಗತಿ ಬಹಳ ಹೆಮ್ಮೆಯ ಮೌಲ್ಯವಾದಂತ ಮೌಲ್ಯಾಧೀರತ ಜೀವನವನ್ನ ನಡೆಸಿದಂತಹುದು ಡಿವಿಜಿ ಅವರು ಬಹಳ ಸರಳ ವ್ಯಕ್ತಿತ್ವ ಸರಳ ಜೀವನ ನಂತರ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನ ಮಾಡಿದ್ರು ಮೈಸೂರು ಎಕ್ಸ್ಪ್ರೆಸ್ ಕರ್ನಾಟಕ ಭಾರತಿ ಸಾವಿರದ ಒಂಬೈನೂರ ಏಳರಲ್ಲಿ ಮೊದಲನೇದಾಗಿ ಭಾರತಿ ಅಂತ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡೋದು ಆ ಪತ್ರಿಕೆಯ ಮುಖಾಂತರ ಅವರು ಪತ್ರಿಕೋದ್ಯಮ ಕ್ಷೇತ್ರಕ್ಕೂ ಕೂಡ ಕಾಲಿಟ್ರು ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನ ಮಾಡಿದ್ರು ನಿಜವಾಗ್ಲೂ ಕೂಡ ಈ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಕಿರೀಟವನ್ನೇ ಉಮರಿಸಿದ್ರು ಅಂದರೆ ತಪ್ಪಾಗಲ್ಲ ಸೊ ಡಿ ವಿ ಜಿ ಅವರ ಈ ಜನ್ಮ ಜಯಂ ಜಯಂತ್ಯೋತ್ಸವವನ್ನು ನೂರ ಮೂವತ್ತೆಂಟನೇ ಜಯಂತ್ಸವ ನಾವಿವತ್ತು ಮುಳಬಾಗ್ಲಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ ಸೊ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ ಸೊ ಇಷ್ಟೊಂದು ಮಾತಾಡೋದಕ್ಕೆ ತಮಗೆಲ್ಲ ಅವಕಾಶ ಕೊಟ್ಟು ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಬದಲಿಸ್ತಾ ನನ್ನ ಮಾತನ್ನು ಬದಲಿಸ್ತಾರೆ